Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಬಳಪದಿಂದ ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಹಣೆಬರ ಬರೆಯಲು ಶಿಕ್ಷಕರಿಂದ ಮಾತ್ರ ಸಾಧ್ಯ ಎಂದು ಮಾಗಡಿ ಗುರುವಂದನಾ ಕಾರ್ಯಕ್ರಮದಲ್ಲಿ ನಿವೃತ್ತ ಶಿಕ್ಷಕ ಡಿಆರ್ ಕೆಂಚಕ್ಕನವರ ಕರೆ ನೀಡಿದರು. ಪ್ರತಿಯೊಬ್ಬ ವಿದ್ಯಾರ್ಥಿಗಳ ಭವಿಷ್ಯದ ಜೀವನ ರೂಪಿಸಲು, ಜೀವನದಲ್ಲಿ ಅನೇಕ ಬದಲಾವಣೆಗಳನ್ನು ತರಲು, ಉತ್ತಮ ಸಮಾಜ ನಿರ್ಮಿಸಲು ಶಿಕ್ಷಕರ ಪಾತ್ರ ಮಹತ್ವದ್ದಾಗಿದೆ. ಶಿಕ್ಷಕ ವೃತ್ತಿ ಪವಿತ್ರವಾದದ್ದು. ಕಾರಣ, ಎಲ್ಲರ ಜೀವನವನ್ನು ಬದಲಾಯಿಸಲು ಬಳಪದಿಂದ ಮಾತ್ರ ಸಾಧ್ಯ. ಇದರಿಂದ ಒಬ್ಬ ಶಿಕ್ಷಕನಿಂದ ವಿದ್ಯಾರ್ಥಿಗಳ ಹಣೆಬರವನ್ನೇ ಬದಲಾಯಿಸಬಹುದು ಎಂದು ನಿವೃತ್ತ ಹಿರಿಯ ಶಿಕ್ಷಕರಾದ ಡಿಆರ್ ಕೆಂಚಕ್ಕನವರ ಕರೆ ನೀಡಿದರು. ಹೌದು, ನಿನ್ನೆ ರವಿವಾರ ದಿವಸ ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ 1988ರಿಂದ 98ನೇ ಸಾಲಿನ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರ ಸ್ನೇಹ ಬಳಗದಿಂದ ಗ್ರಾಮದ ಶೆಟ್ರಡ್ಡಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಏರ್ಪಡಿಸಿದ ಗುರುವಂದನ ಕಾರ್ಯಕ್ರಮವನ್ನು ಸಸಿಗೆ ನೀರುಣಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ಕಾರ್ಯಕ್ರಮಕ್ಕೂ ಮೊದಲು ದೇವಸ್ಥಾನದಲ್ಲಿರುವ ದೇವರಿಗೆ ಹೂಗಳನ್ನು ಅರ್ಪಿಸುವ ರೀತಿ ತಮಗೆ ಕಲಿಸಿದ ಗುರುಗಳಿಗೆ, ಗುರುಮಾತೆಯರಿಗೆ ಹೂಮಳೆ ಗೈಯುವ ಮೂಲಕ ಎಲ್ಲ ನಿವೃತ್ತ ಶಿಕ್ಷಕ ಶಿಕ್ಷಕಿಯರನ್ನ ವೇದಿಕೆಗೆ ಕರೆತಂದರು. ಕಾರ್ಯಕ್ರಮದ ಉದ್ಘಾಟನೆಯ ನಂತರ 1988ರಿಂದ 98ರವರೆಗೆ ತಾವೆಲ್ಲ ಕಲಿತ ಸುದೀರ್ಘ 10 ವರ್ಷಗಳ ಸಂದರ್ಭದಲ್ಲಿ ತಮಗೆಲ್ಲ ವಿದ್ಯಾದಾನ ಮಾಡಿ ಅಗಲಿದ ಶಿಕ್ಷಕರ ಹಾಗೂ ಗೆಳೆಯ ಗೆಳತಿಯರಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅರ್ಪಿಸುವ ಸಲುವಾಗಿ ಒಂದು ನಿಮಿಷದ ಮೌನಾಚರಣೆಯನ್ನು ಕೂಡ ಮಾಡಲಾಯಿತು. ಈ ಸಂದರ್ಭದಲ್ಲಿ DR Kenchakkanavar, CY Hiremath, AS Gudisagar, SG Hiremath, SS Kadam, VM Hugar, HY Hosamani, PH Jamani, MR Mugalikatti, PB Binnal, PI Bidnal, GN Pattar, MB Gadag, CR Kenchakkanavar, Drakshayani Guggari, DR Gondakar, Saraswati Abbigeri ಇವರಿಗೆಲ್ಲ ಗುರುವಂದನೆ ಸಲ್ಲಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ಬಸವರಾಜ ಕುಂಡಿ ಮಾತನಾಡಿದರು. ಎಂಎಂ ಗದಗ ನಿರೂಪಿಸಿದರೆ ಸ್ವಾಗತವನ್ನ ಫಕೀರ್ ಸಾಬ್ ಡಿ ನದಾಫ್ ನೆರವೇರಿಸಿದರು. ಸಾವಿತ್ರಿ ಅಯ್ಯನಗೌಡರ ವಂದಿಸಿದರು. ಪ್ರಾರ್ಥನಾ ಗೀತೆಯನ್ನು ಶಿವಮ್ಮ ಹಾಗೂ ಸಂಗಡಿಗರು ನೆರವೇರಿಸಿದರು. ಈ ಕಾರ್ಯಕ್ರಮದಲ್ಲಿ ನೂರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು.
ಎಲ್ಲ ಸ್ನೇಹ ಬಳಗ ನಮ್ಮ ಗುರು.
ಆ ಮರ ತಂದು ಬಿಡ್ತೀವಿ ನಡುವ. ಏನು ಮಾಡ್ತೀವಿ, ಬೇಕು ಸರ್, ಅದಿಲ್ಲ ಅಂದ್ರೆ ಚಂದ ಇಲ್ಲ.
ಸರ್, ಈ ಕಡೆ ನೋಡಿ ಸರ್, ಎಷ್ಟು.
ಎಲ್ಲ ಪುಷ್ಪಗಳು ಪರಿಮಳವ ಬೀರುವೆವು, ಸ್ವಾಗತವ ಕೋರುವೆವು ಇಂದಿನ ದಿನ, ಸ್ವಾಗತವ ಕೋರುವೆವು ಇಂದಿನ ದಿನ.
ಫಲದಾಯಕ ನೀ ಶುಭದಾಯಕ, ಫಲದಾಯಕ ನೀನೇ ವಿನಾಯಕ.
ದ್ರೋಣಾಚಾರ್ಯರ ಬಳಗಕ್ಕೆ ಇಂದು ಸ್ವಾಗತ ಮಾಡುವ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಮ್ಮ ಗೆಳೆಯರ ಬಳಗಕ್ಕೆ ತುಂಬು ಹೃದಯದ ಧನ್ಯವಾದ. ಸುಮಾರು 3 ತಿಂಗಳ ನಂತರ ಈ ಒಂದು ದ್ರೋಣಾಚಾರ್ಯರ ತಂಡವನ್ನು ಕಟ್ಟಲು ನಾವು ಪಟ್ಟಂಥ ಶ್ರಮ ಇವತ್ತು ನಮಗೆ ಅಷ್ಟೊಂದು ಖುಷಿಯಾಗಿದೆ ಅಂದರೆ, ಸೊ ನಮಗೆ ಮುಂದೆ ಬರ್ತಕ್ಕಂಥ ಒಂದು BP ಮತ್ತು ಶುಗರ್ ಅಂತ ಬರೋದಿಲ್ಲ ಅಂತ ನಾವು ತಿಳ್ಕೊತಾ ಇದ್ದೀವಿ ಅಂತ.